ಅಂತರ್ಜಾತಿ ವಿವಾಹವಾಗಿದ್ದಕ್ಕೆ ವಾಲ್ಮೀಕಿ ಸಮಾಜದಿಂದ ಬಹಿಷ್ಕಾರ ಹಾಕಿದಂತಹ ಘಟನೆ ನಡೆದಿದೆ. koppala ದ ಭಾಗ್ಯನಗರದಲ್ಲಿ ಸಮಾಜದಿಂದ ಇಡೀ ಕುಟುಂಬಕ್ಕೆ ಬಹಿಷ್ಕಾರ ಹಾಕಲಿದೆ. ಈ ರೀತಿಯಾದಂತಹ ಒಂದು ಅನಿಷ್ಟ ಪದ್ಧತಿ ಈವರೆಗೂ ಕೂಡ ಜೀವಂತವಾಗಿದೆ. ಶಂಕರಪ್ಪ ಬೇನಳ್ಳಿ ಎಂಬವರ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಕಳೆದ 1.5 ವರ್ಷದಿಂದ ಸಮಾಜದಿಂದ ಈ ಕುಟುಂಬ ಹೊರಗಿದೆ. ಅಂತರ್ಜಾತಿ ವಿವಾಹವಾಗಿದ್ದ ಶಂಕರಪ್ಪನವರ ಪುತ್ರ, ಅವರ ಪುತ್ರನ ಒಂದು ತಪ್ಪಿಗೆ ಇದೀಗ ಇಡೀ ಕುಟುಂಬಕ್ಕೆ ಶಿಕ್ಷೆಯನ್ನ ನೀಡಲಾಗ್ತಾ ಇದೆ. ಇದರಿಂದ ತಮ್ಮ ಸಮಾಜದಿಂದಲೇ ಬಹಿಷ್ಕಾರವನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಸಮಾಜದ ಬೇರೆ ಕುಟುಂಬದವರ ಕಾರ್ಯಕ್ರಮಕ್ಕೆ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಆಹ್ವಾನ ನೀಡಲಾಗ್ತಾ ಇಲ್ಲ. ಇನ್ನು ದಂಡ ಕೂಡ ಹಾಕಲಾಗಿದೆಯಂತೆ. ದಂಡ ಪಾವತಿಸುವವರೆಗೆ ಯಾವುದೇ ಕಾರ್ಯಕ್ರಮಕ್ಕೆ ಬರಬಾರದು ಅಂತ ಸೂಚನೆ ಕೂಡ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂತರ್ಜಾತಿ ವಿವಾಹ ಆಗಿದ್ರಿಂದಾಗಿ 1 ಲಕ್ಷ ದಂಡ ಹಾಕಿದ್ದಾರೆ ಸಮಾಜದ ಮುಖಂಡರು. 1 ಲಕ್ಷ ಆಗೋದಿಲ್ಲ ಅಂದಿದ್ದಕ್ಕೆ ದಂಡದ ಪ್ರಮಾಣ 21,000ಕ್ಕೆ ಇಳಿಕೆ ಮಾಡಲಾಗಿದೆ.
ಏನು ನಿಮ್ಮ ಕಡೆ ಐತಿ, ಯಾಕೆ ಇದು ಮಾಡ್ತೀರಿ?
ಸರ್, ನಾವು ಆಕಿನ್ನ ಸೊಸೆ ಅಂತ ತೊಗೊಂಡಿಲ್ಲ, ಮನೆಗೆ ಮಗಳು ಅಂತೇಳಿ.
ಒಬ್ಬನ ಮಗ.
ವರ್ಷ ಹಾಕಂತ್ರಿ ಸರ್.
2 ವರ್ಷ ಆತ.
ಹ್ಞೂ, ಇವ್ರದ್ದು 6 ವರ್ಷ ಆತು.
ಒಟ್ಟ 6 ವರ್ಷ ಆತ. ಈಗ ಒಟ್ಟ ನಿಮ್ಗೆ ಯಾವ ಸಮಾಜದವ್ರು ಯಾರೂ ನಿಮ್ಗೆ ಕರಿಂಗಿಲ್ಲ.
ಕರೆಯಂಗಿಲ್ಲ, ಅದಕ್ಕೂ ಕರೆಯಲ್ಲ, ಫಂಕ್ಷನ್ ಕರೆಯಲ್ಲ, ಅದಕ್ಕೂ ಕರೆಯಲ್ಲ.
ಯಾವ ಫಂಕ್ಷನ್ ಕರಲ್ರಿ, ಅದಕ್ಕೆ ಕರಲ್ಲ.
ಹಾಂ
ದುಡ್ಡು ಕೊಟ್ರೆ ನಾವು ನಿಮ್ಗೆ ಇದು ಮಾಡ್ತೀವಿ.
ಹಾಂ. ಈಗ ಎಷ್ಟು ನಿನ್ನೆ 21,000 ಅಂದಾರನ್ರಿ?
ಹಾಂ, ಫಸ್ಟಿಗೆ ಈಗ ಒಂದು 2 ವರ್ಷದಿಂದ 1 ವರ್ಷದಿಂದ ಏನು ಹೇಳಿದ್ರಿ, 1 ಲಕ್ಷ ರೂಪಾಯಿ ಕೊಡಬೇಕು
ಹ್ಞೂ
ಅಂತೇಳಿ ಇದು ಮಾಡಿದೆ. ನಾನು ಅವತ್ತು ದುಡ್ಡು ಡಿಮ್ಯಾಂಡ್ ಮಾಡಿಬಿಟ್ಟು ಕೊಡೋಕ್ಕಾಗಲ್ಲ. ಎಲ್ಲರೂ ನಾವು ದುಡ್ಕೊಂಡ್ ತಿನ್ನೋರು ಎಲ್ಲರೂ ಇರ್ತಾರೆ. ಒಂದು ದುಡ್ಡು ಅಂದರೆ ಅಷ್ಟೊಂದು ಎಲ್ಲಿಂದ ತರೋಕ್ಕಾಗತ್ತೆ? ನಾವು ತಪ್ಪು ಇಂಥವೆಲ್ಲ ಮಾಡಬೇಡ್ರಿ ಅಂತ ನಾನು ಅವ್ರಿಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿದೆ. ಏ ಇಲ್ಲ, ಇದು ಆಯ್ತು, ಅವತ್ತು ಮೀಟಿಂಗೇ ಮುಗಿಲಿಲ್ಲ ರೀ, 2 ದಿನ ಬಿಟ್ಟು ನಾವು ನಿಮ್ಗೆ ಹೇಳ್ತೀವಿ ಅಂದ್ರೆ 2 ದಿನ ಆದ್ರೂ 1.5 ವರ್ಷ ಆದ್ರೂ ನಮ್ಗೆ ಯಾವ್ದು ಏನು ಯಾರೇ ಆಗಲಿಲ್ಲ ರೀ, ನಮಗೆ ಆ ವಿಷಯನ ತೆಗಿಲಿಲ್ಲ ಅವರು. ನೀವು ಮೊದಲಾಗ ಸಮಾಜದ್ದು ನೀವು ಅಲ್ಲಿ ಬಗೆಹರಿಸ್ಕೋಬೇಕಂತೇಳಿ ಯಾಕೆ ಮೇಡಮ್ ಅಂದ್ರೆ ನಾನು ನಿನ್ನೆ PSI ಸಾಹೇಬ್ರಿಗೆ ಹೇಳಿದ ಸರ್, ಹೇಳಿ ಮೇಡಮ್ ಅಂದ್ರೆ ಹಿಂಗಂದಿಂದ ಅವಾಗ ಅವ್ರು ಕರೆಸ್ತೀವಿ ಅಂತಂದ್ರು.
ಹ್ಞೂ
ಕರೆಸಿ ಅಧ್ಯಕ್ಷ ತಾನ ಬಂದ್ರಿ. ಬಂದು ಇಲ್ಲ, ಇದು ನಾನು 2-3 ದಿನದೊಳಗೆ ಇದನ್ನು ಮೀಟಿಂಗ್ ಮಾಡಿ ಇದನ್ನು ಬಗೆಹರಿಸ್ತೀನಿ ಅಂತ ಹೇಳಿ ಒಪ್ಪಿಗೆ ಬಂದ್ರಿ ಅವರು.
ಹ್ಞೂ.
ಅದು ಒಂದು ವಾರ ಹೋತು. ಒಂದು ವಾರ ಆಗಿಂದ ನಿನ್ನೆ ಮೀಟಿಂಗ್ ಕರೆದ್ರು. ಮೀಟಿಂಗ್ನಾಗ ಒಳಗೆ ಅಧ್ಯಕ್ಷರು ಯಾವ್ದು ಅಬ್ಜೆಕ್ಷನ್ ಇಲ್ರಿ. ಅವರೇ ಅಂತಾರ, ತಪ್ಪು ಎಲ್ಲರೂ ಮಾಡಿರ್ತಾರೆ, ಎಲ್ಲರೂ ನಾವು ಒಳಗೊಂಡು ಎಲ್ಲರನ್ನೂ ಕೂಡಿಕೊಂಡು ಹೋಗ್ಬೇಕು, ನಾವೆಲ್ಲರೂ ಇದು ಮಾಡ್ಬೇಕು. ಒಳ್ಳೆ ನಾಳೆ ನಾನು ತಪ್ಪು ಮಾಡ್ಬೋದು.
ಈ ಬಗ್ಗೆ ಮಾತನಾಡೋದಕ್ಕೆ ಬಹಿಷ್ಕಾರಕ್ಕೆ ಒಳಗಾದಂತಹ ಕುಟುಂಬ ಸದಸ್ಯರಾಗಿರುವಂತಹ ಶಂಕರಪ್ಪ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಂಕರಪ್ಪ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಒಂದು ಸಾಮಾಜಿಕ ಬಹಿಷ್ಕಾರಕ್ಕೆ ಹಾಕುವಂತಹ ಅನಿಷ್ಟತೆಗೆ ನೀವು ಒಳಗಾಗಿದ್ದೀರಿ, ಆ ನೋವು ನಮಗೂ ಕೂಡ ಅರ್ಥ ಆಗತ್ತೆ. ಯಾವ ಕಾರಣಕ್ಕಾಗಿ ಸಾಮಾಜಿಕವಾಗಿ ಬಹಿಷ್ಕಾರ ಹಾಕಿದ್ರು, ಏನು ಕಾರಣಗಳನ್ನ ಕೊಟ್ಟರು ಅದಕ್ಕೆ, ಈ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ?
ಸರ್, ನಮ್ಮ ಮಗ ಒಂದು ಬೇರೆ ಜಾತಿ ಒಂದು ಮ್ಯಾರೇಜ್ ಮಾಡ್ಕೊಂಡಕ ನಮ್ಮ ಸಮಾಜದೊಳಗ ನೀವು 1 ಲಕ್ಷ ರೂಪಾಯಿ ಕೊಡ್ಬೇಕಂತ್ರಿ ನಾವು.
ಅಲ್ಲ, ಯಾವ ಕಾರಣಕ್ಕೆ ಅಂತ?
ಸರ್, ನನ್ನ ಮಗ ಅಂತರ್ಜಾತಿ ವಿವಾಹ ಮಾಡ್ಕೊಂಡ ಕಾರಣಕ್ಕೆ.
ಅದನ್ನೇ ಕಾರಣ ಕೊಟ್ರಾ?
ಅದೇ ಕಾರಣ ರೀ. ಅದೇ ಕಾರಣದಿಂದ ಸಮಾಜ ನಮ್ಮನ್ನ ಹೊರಗಿಟ್ಟಿದ್ದಾರೆ. ಹೊರಗಿಟ್ಟಿಂದ ನಾನು ಕೇಳ್ಕೊಂಡು 1-2 ವರ್ಷದಿಂದ ಸರ್ ಅವ್ನು ಕೇಳಕತ್ತೀನಿ ನಾನು. 2 ವರ್ಷದಿಂದ ನಾವು ನಮ್ಮನ್ನ ಯಾವುದಕ್ಕೂ ಸ್ಪಂದನೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಏನಿಲ್ಲ. ಈಗ ನಾನು ನಿನ್ನೆ ಲಾಸ್ಟಿಗೆ ನಾನು ಏನು ಕಾನೂನು ಹೋರಾಟ ಮಾಡ್ತೀನಿ ಅಂತೇಳಿ ಹೇಳಿದ್ರಿ ಅವರಿಗೆ. ಅವರು ಅದಕ್ಕೂ ಯಾವ್ದು ನಾನು ಲಾಸ್ಟ್ ಕಾನೂನು ಹೋರಾಟ ಮಾಡಕ ಅಲ್ಲಿ ಹೋಗಿ ಕಾನೂನು ಹೋರಾಟ ಮಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ಬಂದ್ರಿ ನಾವು.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾದ ನಂತರ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂಗೆ ಹಿರಿಯರನ್ನ ಕೂರಿಸಿ ಮಾತನಾಡಿಸಿ ಈ ಸಮಸ್ಯೆ ಪರಿಹರಿಸೋ ಕೆಲಸ ಏನಾದ್ರು ಮಾಡಿದ್ರ?
ಸರ್, ಅವರು ಒಂದು ಫಸ್ಟ್ಗೆ ಏನು ಮಾಡಲಿಲ್ಲ ಸರ್. ಅವರು ಫಸ್ಟ್ಗೆ ಅವ್ರನ್ನ ಕರೆ ಕಳಿಸಿ ಹೇಳ್ತೀವಿ ಅಂತೇಳಿ ಪೊಲೀಸ್ ಸ್ಟೇಷನ್ ಹೇಳಿದ್ರಿ. ಅಧ್ಯಕ್ಷರು ಹೋದ್ರಿ ಅಲ್ಲಿ. ಅಧ್ಯಕ್ಷರು ಹೋಗಿ ಇಲ್ಲ ಅದು ನಾನು 2 ದಿನದಲ್ಲಿ ಹೋಗಿ ಬಗೆಹರಿಸ್ತೀನಿ, ನನಗೆ 2 ದಿನ ಟೈಮ್ ಕೊಟ್ರಿ ಅಂತೇಳಿ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಬಂದ್ರಿ. 2 ದಿನ ಹೋಗಿ ಒಂದು ವಾರ ಆತ್ರಿ. ಒಂದು ವಾರ ಆಗಿಂದ ಅವ್ರು ನಿನ್ನೆ ಮೀಟಿಂಗ್ ಕರೆದು ಇಲ್ಲ ಇವೆಲ್ಲ ಆಗು ಹೋಗು ಇಂಥವೆಲ್ಲ ಸಮಾಜದೊಳಗೆ ಇಂಥವೆಲ್ಲ ಬೇಡ ಮಾಡಬಾರ್ದು, ಎಲ್ಲರೂ ನಾವ ಎಲ್ಲರೂ ಒಗ್ಗಟ್ಟೆ ಹೋಗೋಣ, ಇಂಥವೆಲ್ಲ ಬೇಡ ಅಂತ ನಿನ್ನೆ ಅವರು ಭಾಳ ಅಧ್ಯಕ್ಷರ ಕಡೆ ಏನಿಲ್ರಿ, ಎಲ್ಲ ಒಳ್ಳೇದ ಮಾತಾಡಿದ್ರು ಅವ್ರು. ಬೇಡ ಇವೆಲ್ಲ ಮಾಡಕ್ ಹೋಗ್ಬಾರ್ದು, ನಿಮ್ಗೆ ಏನಾರ ವೈಯಕ್ತಿಕ ಇದ್ರೆ ಹೊರಗಿಟ್ಕರಿ, ಸಮಾಜದೊಳಗೆ ಎಲ್ಲರೂ ಒಗ್ಗಟ್ಟಾಗಿರೋಣ, ಇವೆಲ್ಲ ಮಾಡಬೇಡ ಅಂತ ಹೇಳಿ ನಿನ್ನೆ ಅವ್ರು ಏನು ಮಾಡಿದ್ರು ಆ ಮೀಟಿಂಗ್ ಅವರೆಲ್ಲ ಅವ್ರ ರೊಕ್ಕ ಕೊಡ್ಲೇಬೇಕು ನಮಗೆ. ಈಗ ನಮ್ಮ ಸಲುವಾಗಿ ಬೇರೆದಾರ ಒಬ್ಬ ಆತನ 7 ವರ್ಷ ಇಟ್ಟಿದ್ರಿ, ಆತನ ಮುಂದೆ ಕುಂದಿರ್ಸಿ ಆತನ ಊಟದ 21,000 ತಗೊಂಡು ನೀವು ಇಲ್ಲಿ ಕೊಟ್ಟಾರ 21,000, ನೀವು 21,000 ಕೊಟ್ರ ನಿಮ್ಮನ್ನು ತಗೊಂತೀವಿ ಒಳಗ ಇಲ್ಲಕ್ರಿಲ್ಲ ಅಂತ ಹೇಳಿದ್ರು. ಆಮೇಲೆ ಪೊಲೀಸ್ ಸ್ಟೇಷನ್ ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂದಕ ಮಾಡ್ಕೇರಿ ಕಾನೂನು, ನೀವು ಅಲ್ಲೇ ಅದ್ರಾಗ ಹೋಗಿ ಏನ್ ಮಾಡ್ಕೊಂತೀರಿ ಅಂತೇಳಿ ನಮ್ಗೆ ಅವ್ಯಾಚ ಶಬ್ದಗಳನ್ನು ಬಳಸಿನೇ ಮಾತಾಡ್ಯಾರ ಸರ್.
ಯಾವುದೇ ಸಭೆ ಸಮಾರಂಭಕ್ಕೆ ಕರೆಯುವ ಹಾಗಿಲ್ಲ, ಅದೇ ರೀತಿಯಾಗಿ ಸಭೆ ಸಮಾರಂಭ ಎಲ್ಲದರಿಂದ ನಿಮ್ಮನ್ನ ದೂರ ಇಟ್ಟಿದಾರ?
ಎಲ್ಲ ಅಂದ್ರೆ ಸರ್, ಯಾರ ಮನೆ ಫಂಕ್ಷನ್ಗೆ ಹೋಗಂಗಿಲ್ಲ, ನಮ್ಮ ಮನೆಗೆ ಸತ್ರ ಅವ್ರು ಬರಂಗಿಲ್ಲ, ಅವ್ರ ಮನೆಗೆ ಹೋಗಂಗಿಲ್ಲ. ಆ ಲೆವೆಲ್ಗೆ ಒಂದು ಸುತ್ತೋಲೆ ಬಡಿ ಸರ್.
ಓಕೆ ಶಂಕರಪ್ಪ ಅವರೇ, ಮಾತಾಡಿಸಿ ನಿಮ್ಮನ್ನ. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ವಾಲ್ಮೀಕಿ ನಾಯಕ ಸಮುದಾಯದ ಅಧ್ಯಕ್ಷರಾಗಿರುವಂತಹ ಪರಶುರಾಮ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪರಶುರಾಮ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ನೋಡಿ, ಈ ಸಾಮಾಜಿಕ ಬಹಿಷ್ಕಾರ ಅನ್ನುವಂಥದ್ದು ಸಾಮಾಜಿಕ ಪಿಡುಗಿದ್ದಂತೆ, ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನುಗಳಾಗಿದೆ. ಅದೇ ರೀತಿಯಾಗಿ ಸಾಮಾಜಿಕ ಬಹಿಷ್ಕಾರ ಎಲ್ಲೂ ಆಗಬಾರ್ದು ಅಂತ ಕಾನೂನನ್ನು ಕೂಡ ಬಿಗಿಪಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಆದರೂ ಕೂಡ ಇಂಥದ್ದೊಂದು ಪದ್ಧತಿಯನ್ನ ಆಚರಣೆ ಮಾಡಿರುವಂಥದ್ದು, ಇದನ್ನ ನಡೆಸ್ಕೊಂಡಿರುವಂಥದ್ದು ಇದೆಯಲ್ಲ ಕುಟುಂಬವನ್ನ, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ ಅಂತ?
ಸರ್, ಅದು ಆಗಬಾರ್ದು, ಅದೆಲ್ಲ ಕಾನೂನು ಗೊತ್ತಿದೆ ನಮಗೆ. ಆ ಥರ ನಾವು ಅದನ್ನು ವಿವೇಚನೆ ಮಾಡ್ಕೊಂಡಿಲ್ಲ, ಅದಕ್ಕೆ ಆ ಥರ ನಾವು ಅದ್ರ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ಕೊಂಡಿಲ್ಲ. ಬಟ್ ಏನಾಗ್ತದೆ, ಕೆಲವೊಂದು ಒಂದು ಈ ಸಮಾಜದಲ್ಲಿ ಕೆಲವೊಂದು ಎಲ್ಲ ಇದು ಈ ಕುಟುಂಬ, ಒಂದು ಕುಟುಂಬ ಇದ್ದಂದ್ರೆ ನಮ್ಮ ಮಾತನ್ನೇ ಕೇಳ್ತಾ ಇರೋದಿಲ್ಲ ಕೆಲವು ಜನ. ಹಾಗಾಗಿ ಕೆಲವೊಂದು ಸಲಹೆ ಸೂಚನೆಗಳು ಏರುಪೇರುಗಳು ಇರ್ತವೆ. ಅವುಗಳನ್ನು ಸರಿಪಡಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಾನು ಆಸ್ ಸಮಾಜದ ಅಧ್ಯಕ್ಷನಾಗಿ ನಿನ್ನೆ ನಾನು ಒಂದು ಸಭೆ ಕರೆದಿದ್ದು. ಸಭೆ ಕರೆದಾಗ ಈ ತರ ನೋಡಿ ಕಾನೂನು ಪ್ರಕಾರ ನಾವು ಮಾಡೋದು ತಪ್ಪಾಗುತ್ತೆ ಅಂತ ನಾನು ಕ್ಲಿಯರ್ ಆಗಿ ಮಾತಾಡಿದ್ದೀನಿ. ನಮ್ಮ ಏನಿದ್ರು ನಮ್ದು ಪ್ರೀತಿ ಮತ್ತು ಪ್ರೇಮ ವಿಶ್ವಾಸದಿಂದ ಮಾತ್ರ ಸಮುದಾಯವನ್ನು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ನಮ್ಗೆ ಅಲ್ಲಿ ನಮ್ಮಲ್ಲಿ ಕಾನೂನಲ್ಲಿ ಅವಕಾಶ ಇದೆ. ಆ ತರ ಬಹಿಷ್ಕಾರ ಮಾಡುವುದು ಅದೆಲ್ಲ ನಮಗೆ ಅಮಾನವೀಯತೆ, ಅದು ಆ ತರ ಆಗ್ಬಾರ್ದು. ಅದಕ್ಕೆ ನಮ್ಗೆ ಅದು ನಾವು ಅದನ್ನು ಪ್ರಚೋದನೆ ಮಾಡೋದಿಲ್ಲ, ಅದಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದೆ ನಾನು. ಸ್ಪಷ್ಟವಾಗಿ ಹೇಳಿದ್ದೀನಿ ಸಹ. ಮತ್ತೆ ಅಲ್ಲಿ ಒಂದು ಒಮ್ಮತದಿಂದ ತೀರ್ಮಾನ ಆಗದೆ ಇರೋದ್ ಕಾರಣ ನಾನು ನನ್ನ ಸ್ವ ಒಂದು ಇಚ್ಛೆಯಿಂದ ನನ್ನ
ಒಂದು ನನ್ನ ಸಣ್ಣ ಪ್ರಶ್ನೆ ಏನಂತಂದ್ರೆ, ಒಂದು ಅಂತರ್ಜಾತಿ ವಿವಾಹಗಳಾಗಬೇಕು, ಈ ಸಮಾಜದಲ್ಲಿ ಇರುವಂತಹ ಜಾತಿಯ ಕಟ್ಟಳೆ ಇದೆಯಲ್ಲ ಅದು ಮುರಿದು ಬೀಳಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳ್ತಾರೆ. ಆವಾಗಿನಿಂದ ಸಂಘರ್ಷ ಆರಂಭ ಆಗತ್ತೆ. ಈಗ ನೋಡಿದ್ರೆ ಸ್ವಜಾತಿಯವರನ್ನೇ ಹೊರಗಡೆ ಇಡುವಂತಹ ಕೆಲಸ ಆಗಿದೆಯಲ್ಲ
ಸರ್. ಹೊರಗಡೆ
ಯಾವ ರೀತಿಯಾಗಿ ನಿಮ್ಮ ಸಮಾಜ ನೋಡುತ್ತೆ ಅಂತ?
ಇಲ್ಲ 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 ಇಲ್ಲಿ ಕೇಳಿ ಸರ್, ಹೊರಗಡೆ ಇರ್ತಕ್ಕಂಥ ಪ್ರಶ್ನೆ ಅಲ್ಲ. ಕೆಲವೊಂದು ಕಟ್ಟಳೆ ಸಮಾಜ ಅಂದ್ಮೇಲೆ ತಮಗೂ ಗೊತ್ತಿದೆ, ಕೆಲವೊಂದು ನಿಯಮ ನಿಯಮಗಳು ಅವು ಈಗೆಲ್ಲ ಪೂರ್ವದಿಂದ ಬಂದಿದಾವೆ. ಆದ್ರೂ ಬದಲಾವಣೆ
ಸಮಾಜದ ಕಟ್ಟಳೆಗಳು ಕಾನೂನಿಗೂ ಮೀರಿ ಸಂವಿಧಾನಕ್ಕೂ ಮೀರಿ ಇಲ್ವಲ್ಲ?
ಇಲ್ಲ ಸರ್, ನಾನು ಆಕ್ಸೆಪ್ಟ್ it. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಟ್ಟ ಬೆಂಬಲಿಗ, ಹಾಗಾಗಿ ಅವರನ್ನು ಗೌರವಿಸ್ತೇವೆ.
ಅದೇ ಸಮಾಜ, ಅದೇ ವ್ಯಕ್ತಿಗಳು, ಅದೇ ಸಮಾಜ ಅದನ್ನ ಬೆಂಬಲಿಸದೇ ಇದ್ರೆ ಹೇಗೆ ಅಂತ, ಅದನ್ನ ಪಾಲನೆ ಮಾಡದೇ ಇದ್ರೆ ಹೇಗೆ ಅಂತ ಸಂವಿಧಾನ?
ಸರ್, ನಾನು ಹೇಳ್ತಾ ಇದ್ದೀನಲ್ಲ, ಒಂದು ಕುಟುಂಬದಲ್ಲಿ 4 ಮಕ್ಳು ಇರ್ತಾರೆ, 2 ಮಕ್ಳು ಇರ್ತಾರೆ, ನಮ್ಮ ಮಾತನ್ನೇ ಕೇಳೋದಿಲ್ಲ, ಹೊಟ್ಟೆ ದೊಡ್ಡದವ್ರ ಮಾತನ್ನೇ ಕೇಳ್ತಾ ಇರಲ್ಲ. ಸಮಾಜ ಅಂತ ಬಂದಾಗ ಒಂದೊಂದು ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ. ಅವುಗಳನ್ನ ಸರಿದೂಗಿಸಿಕೊಂಡು ಅವ್ರಿಗೆ ಅನ್ಯಾಯ, ಆ ಕುಟುಂಬಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ನಾವು ನಡ್ಕೊಂಡು ಹೋಗ್ತೀವಿ ಸರ್. ಆ ಒಂದು ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡಿದ್ದೀನಿ ನಿನ್ನೆ ಆದ್ರೂ ಈಗ ಅದೇ ಪ್ರಯತ್ನದಲ್ಲಿ ಇದ್ದೀವಿ. ಇದೀಗ ತಾನೇ ನಾವು ಮೊನ್ನೆ PSI town ನಮ್ಮ ನಗರ ಠಾಣೆಗೆ ಹೋಗಿ ಮತ್ತೆ ಸಾಯಂಕಾಲ ನಮ್ಗೆ ಸಭೆ ಕರೆದಿದ್ದಾರೆ, 5 ಗಂಟೆಗೆ ಬರ್ಲಿಕ್ಕೆ ಹೇಳಿದಾರೆ. ನಾವೆಲ್ಲ ಮುಖಂಡರು ಹೋಗ್ತೀವಿ, ಇತ್ಯರ್ಥ ಮಾಡಿವಿ. ಅದು ಆ ಒಂದು ಪ್ರಸಂಗಕ್ಕೆ ನಾವು ಅನುವು ಮಾಡ್ಕೊಡೋದಿಲ್ಲ. ಅವ್ರು ಎಲ್ಲಿದ್ರು ಈಗ ನೋಡಿ, ನಾವು ಅವರನ್ನ ಆ ತರ ದೃಷ್ಟಿಯಿಂದ ನೋಡೋದ್ರಿಂದ ಅವ್ರ ಜಾತಿಯನ್ನು ಬೇರೆ ಆಗೋದಿಲ್ಲ.
ಹೌದು.
ಹಾಗಾಗಿ ನಾವು ಅದನ್ನ ಯಾವುದೇ ತರದ ಅದನ್ನ ಬೆಂಬಲಿಸೋದಿಲ್ಲ.
ನೋಡಿ, ನಿಮ್ಮ ಸಮುದಾಯದ ನಾಯಕರ ಎಲ್ಲರ ಮನವೊಲಿಸೋ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ರೀತಿ ವಿಷಯಗಳು ಹೊರಗಡೆ ಬಂದಾಗ ನಿಮ್ಮ ಸಮುದಾಯದ ಹೆಸರೇ ಕೆಡತ್ತೆ ಅಂತ, ನಿಮ್ಮ ಸಮುದಾಯ ತಲೆ ತಗ್ಗಿಸುವಂತಾಗತ್ತೆ.
ಹೌದು ಸರ್, ಹೌದು ಹೌದು, ನನಗೆ ಅದು ಅರ್ಥ, I can understanding. ಹಾಗಾಗಿ ನಾನು ನಿನ್ನೆ ಬೇಸತ್ತು ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಸತ ರಾಜೀನಾಮೆಯನ್ನು ಸಹ ನಾನು ಕೊಟ್ಟು ಬಂದಿದ್ದೀನಿ ಸರ್.
ನಾನು ಕೊಟ್ಟಿದ್ದೆ. ನಾನು ನೋಡಿ, ನಾನು ಯಾರು ಪರವಾಗಿಲ್ಲ, ಯಾರು ವಿರುದ್ಧವಿಲ್ಲ. ಕಾನೂನುಗಳನ್ನ ಗೌರವಿಸ್ಬೇಕಾಗತ್ತೆ. ನಾವು ಒಂದು ಈ ನಾಡಿನಲ್ಲಿ ಇದೀವಿ ಅಂತಂದ್ರೆ ಈ ನಾಡಿನಲ್ಲಿ ಇರ್ತಕ್ಕಂಥ ಕಾನೂನನ್ನ ನಾವು ಯಾವುದೇ ಇರ್ಲಿ, ಯಾವುದೇ ಸಮುದಾಯ ಇರ್ಲಿ, ಯಾವುದೇ ಸಮಾಜ ಇರ್ಲಿ, ಯಾವುದೇ ರಾಜಕಾರಣಿ ಆಗಿರ್ಲಿ, ಅದನ್ನ ನಾವು ಗೌರವಿಸ್ಬೇಕಾದ ನಮ್ಮ ಧರ್ಮ. ಅದಕ್ಕೆ ಚ್ಯುತಿ ಬಂದಾಗ ನಾವು ಆ ಒಂದು ಅಧ್ಯಕ್ಷ ಪದವಿಯಲ್ಲಿ ಕೂತ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ನಿನ್ನೆ ರಾತ್ರಿನೇ ರಾಜೀನಾಮೆ ಕೊಟ್ಟಿದ್ದೇನೆ ನಮ್ಮ ಕಾರ್ಯದರ್ಶಿ ಅವರಿಗೆ. ಅದನ್ನ ನೋಡೋಣ. ಆದ್ರೂ ನಾನು ಸಮಾಜದ ಪರವಾಗಿ, ನಾನು ಒಬ್ಬ ಸಮಾಜದ ವ್ಯಕ್ತಿಯಾಗಿ ನಾನು ಅದನ್ನು ಸರಿಪಡಿಸುವಂತ ಕೆಲಸವನ್ನ ನಾನು ಮಾಡ್ತೇನೆ.
ಓಕೆ ಓಕೆ, ಧನ್ಯವಾದಗಳು ಪರಶುರಾಮ್ ಅವರೇ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ನಮಗೆ ಆ ವಿಷಯನ ತೆಗಿಲಿಲ್ಲ ಅವರು. ನೀವು ಮೊದಲಾಗ ಸಮಾಜದ ನೀವು ಅಲ್ಲಿ ಬಗೆಹರಿಸ್ಬೇಕಂತೇಳಿ.